ವಿಷ್ಣು ರಹಸ್ಯ ಎನ್ನುವಂಥ ಒಂದು ಗ್ರಂಥ ಯಾವ ರೀತಿಯಾಗಿ ವೇದವ್ಯಾಸ ದೇವರು ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬ್ರಹ್ಮಯೇತ್, ಇತಿಹಾಸ ಮತ್ತು ಪುರಾಣಗಳಿಂದ ವೇದಗಳನ್ನು ನಾವು ಅರ್ಥೈಸಿಕೊಳ್ಳಬೇಕು ಅನ್ನುವಂಥ ವಿಚಾರವನ್ನು ವೇದವ್ಯಾಸ ದೇವರೇ ತಿಳಿಸಿರುವಂತೆ, ಇತಿ ಭಾರತಮಾಖ್ಯಾನಂ ಕೃಪಯಾ ಮುನಿನಾ ಕೃತಂ, ವೇದವ್ಯಾಸ ದೇವರು ವೇದಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಳಿ ಎನ್ನುವುದಕ್ಕೆ ಆ ಇತಿಹಾಸ ಮತ್ತು ಪುರಾಣಗಳನ್ನು ರಚನೆ ಮಾಡಿ ಅದರಲ್ಲಿ ವಿಶೇಷವಾಗಿ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮಕ್ಕೆ ಮಹತ್ವವನ್ನು ನೀಡಿದ್ದಾರೆ. ಮಹಾಭಾರತದಲ್ಲಿ 700 ಶ್ಲೋಕಗಳ ಭಗವದ್ಗೀತೆ, 108 ಶ್ಲೋಕಗಳ ವಿಷ್ಣು ಸಹಸ್ರನಾಮ, ಇದಕ್ಕಿರುವ ಮಹತ್ವ ಅಪಾರವಾದದ್ದು ಅಂತ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ವಿಷ್ಣು ರಹಸ್ಯ ಅನ್ನುವಂತಹ ಗ್ರಂಥವನ್ನು ಸಹಿತ ವೇದವ್ಯಾಸ ದೇವರೇ ರಚನೆ ಮಾಡಿರ್ತಕ್ಕಂಥದ್ದು. ತಂತ್ರಸಾರ ಸಂಗ್ರಹ, ತಂತ್ರಸಾರ ಲಕ್ಷ ಲಕ್ಷ ಶ್ಲೋಕಗಳಿಂದ ಕೂಡಿರ್ತಕ್ಕಂಥದ್ದು. ಅದನ್ನು ಮಧ್ವಾಚಾರ್ಯರು ತಂತ್ರಸಾರ ಸಂಗ್ರಹ ಅಂತ ಸಂಗ್ರಹಿಸಿರುವಂತೆ ಹಯಗ್ರೀವ ದೇವರು ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡಿರತಕ್ಕಂತಹ ಲಕ್ಷ ಲಕ್ಷ ಶ್ಲೋಕಾತ್ಮಕವಾಗಿರತಕ್ಕಂತಹ ಭಗವಂತನ ಮಹಿಮೆಗಳನ್ನು ಒಳಗೊಂಡಿರುವಂತೆ ನಮ್ಮ ನಿತ್ಯ ಆಚಾರ ವಿಚಾರಗಳಲ್ಲಿ ಯಾವ ರೀತಿಯಾಗಿ ನಾವು ವರ್ತಿಸಬೇಕು ಅನ್ನೋ ವಿಚಾರದ ಬಗ್ಗೆ ಅನೇಕ ಮುಖ್ಯ ಪ್ರಮೇಯ ವಿಚಾರಗಳನ್ನು ಈ ಒಂದು ಗ್ರಂಥದಲ್ಲಿ ಸಂಗ್ರಹಿಸಿದ್ದಾರೆ. ಸಾಕ್ಷಾತ್ ವೇದವ್ಯಾಸ ಹಯಗ್ರೀವ ದೇವರು ಚತುರ್ಮುಖ ಬ್ರಹ್ಮದೇವರಿಗೆ ಲಕ್ಷ ಲಕ್ಷ ಶ್ಲೋಕಗಳಲ್ಲಿ ಉಪದೇಶ ಮಾಡಿರ್ತಕ್ಕಂಥದ್ದನ್ನು ವೇದವ್ಯಾಸ ದೇವರು ಅದನ್ನು ಸಂಕ್ಷಿಪ್ತವಾಗಿ ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಅದೇ ವಿಷ್ಣು ರಹಸ್ಯ ಎನ್ನುವಂತಹ ಗ್ರಂಥ. ಆ ಗ್ರಂಥದಲ್ಲಿ ಪ್ರಾರಂಭವನ್ನು ಮಾಡ್ತಾ ವೇದವ್ಯಾಸ ದೇವರು ಮೊದಲಿಗೆ ಸೂತ ಶೌನಕರ ಸಂವಾದ ರೂಪವಾಗಿರತಕ್ಕಂಥ ಈ ಕಥೆಯನ್ನು ಪ್ರಾರಂಭ ಮಾಡ್ತಾ ಹೇಳ್ತಾರೆ. ನೈಮಿಷೇ ನಿಮಿಷಕ್ಷೇತ್ರೇ ಋಷಯ ಶೌನಕಾದಯ ದೀಕ್ಷಿತೇ ವೈಷ್ಣವೇ ಯಜ್ಞೇ ಸೂತಂ ಬಪ್ರಚ್ಛುರಾದರ. ಆ ನೈಮಿಷಾರಣ್ಯ ಪರಮ ಪವಿತ್ರ ಕ್ಷೇತ್ರದಲ್ಲಿ ಎಲ್ಲ ಶೌನಕಾದಿ ಮುನಿಗಳು ಅದೆಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಎಷ್ಟೆಷ್ಟೋ ಸಾವಿರ ವರ್ಷಗಳ ಕಾಲ ಕೇವಲ ಜ್ಞಾನ ಪಿಪಾಸುಗಳಾಗಿ ನಿರಂತರವಾಗಿ ಜ್ಞಾನವನ್ನು ಪಡೆಯಬೇಕು ಅನ್ನೋ ದೃಷ್ಟಿಯಿಂದ ಸಾಕ್ಷಾತ್ ವೇದವ್ಯಾಸ ದೇವರಿಂದ ಕೇಳಿರ್ತಕ್ಕಂತಹ ಸೂತ ಪುರಾಣಿಕರಿಂದ ಅನೇಕ ಪುರಾಣಗಳನ್ನು ಕೇಳಿದ್ದಾರೆ. ಅದರಲ್ಲಿ ಇದೂ ಒಂದು.
ಹಾಗಾಗಿ ಆವಾಗ ಎಲ್ಲ ಋಷಿಗಳು ಕೇಳ್ತಾರೆ, ಯಸ್ಮಿನ್ ಶ್ರುತೇ ಶ್ರುತಂ ಸರ್ವಂ ಯಸ್ಮಿನ್ ಕೃತೆ ಅಖಿಲಂ ಕೃತಂ. ಏನೆಲ್ಲ ಶ್ರವಣ ಮಾಡಿದರೆ, ಏನೆಲ್ಲ ತಿಳಿದುಕೊಂಡ್ರೆ ಅದನ್ನು ಭಗವಂತನ ತಿಳಿದಂತಾಗತ್ತೆ, ಅದನ್ನು ನಮಗೆ ತಿಳಿಸ್ರಿ ಅಂತ ಕೇಳಿಕೊಂಡಾಗ ಆವಾಗ ಆ ಸಂದರ್ಭದಲ್ಲಿ ಹೇಳುತ್ತಾರೆ, ನೋಡಪ್ಪ, ಯನ್ಮಾಂ ಪೃಚ್ಛತ ತತ್ಪ್ರೀತ್ಯ ಕೇವಲಂ ಗುಣನಾಯವ. ನಮ್ಮ ಜೀವನ ಇರುವಲ್ಲಿಯವರೆಗೆ ಭಗವಂತನ ಗುಣಚಿಂತನೆಯನ್ನು ನಾವು ನಡೆಸಿದರೆ ನಮ್ಮ ಜೀವನ ಸಾರ್ಥಕವಾಗತ್ತೆ. ನೀವೆಲ್ಲ ಶಾಸ್ತ್ರಾರ್ಥಗಳನ್ನು ಬಲ್ಲವರು, ಅನೇಕ ತಪಶ್ಚರ್ಯಗಳನ್ನು ಮಾಡಿ ಭಗವಂತನನ್ನು ಕುರಿತು ಆರಾಧನೆಯನ್ನು ಮಾಡುವವರು, ಹೀಗೆ ಸಾಕಷ್ಟಿದ್ದರೂ ಸಹಿತ ನಿಮಗೆ ಹೇಳ್ತೇನೆ, ಯತ್ಪುರ ವಿಷ್ಣುನಾ ಪ್ರೋಕ್ತಂ ಸೃಷ್ಟಿಯಾದವು ಬ್ರಹ್ಮಣೇ ಸ್ವಯಂ. ಸೃಷ್ಟಿಯ ಆದಿಯಲ್ಲಿ ಚತುರ್ಮುಖ ಬ್ರಹ್ಮದೇವರಿಗೆ ಸಾಕ್ಷಾತ್ ವಿಷ್ಣು ಹಯಗ್ರೀವ ರೂಪದಿಂದ ಏನು ತಿಳಿಸಿದ್ದಾನೆ ಅದನ್ನೇ ಚತುರ್ಮುಖ ಬ್ರಹ್ಮದೇವರು ವಸಿಷ್ಠರಿಗೆ ಹೇಳುತ್ತಾರೆ, ವಸಿಷ್ಠರು ಪರಾಶರರಿಗೆ ತಿಳಿಸ್ತಾರೆ. ಅದನ್ನೇ ಪರಾಶರರಿಂದ ವೇದವ್ಯಾಸ ದೇವರಿಂದ ನಾನು ಕೇಳಿದ್ದೇನೆ. ಅದನ್ನು ಇಮಂ ವಿಷ್ಣು ರಹಸ್ಯಾಖ್ಯಂ ಇತಿಹಾಸಂ ಹರಿಪ್ರಿಯಂ. ಇದು ಒಂದು ಇತಿಹಾಸ, ಮಹಾಭಾರತದಂತೆ ಇತಿಹಾಸ ಅದಕ್ಕೆ ಸಮಾನವಾಗಿರತಕ್ಕಂಥದ್ದು. ಅದಕ್ಕೆ ಅದರಲ್ಲಿ ಬರತಕ್ಕಂಥ ವಿಚಾರಗಳು ಲಕ್ಷ ಶ್ಲೋಕಾತ್ಮಕವಾದದ್ದು, ಅದಕ್ಕೆ ಸಮಾನವಾದದ್ದು ಇನ್ನೊಂದಿಲ್ವೇ ಇಲ್ಲ. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ, ಅದಕ್ಕೆ ಸರಿಸಾಟಿ ಇಲ್ಲ. ಆದರೂ ಅದರಲ್ಲಿ ಬರ್ತಕ್ಕಂತಹ ಪ್ರಮೇಯ ಎಲ್ಲ ವಿಚಾರಗಳನ್ನು ಇತಿಹಾಸವನ್ನಾಗಿ ವೇದವ್ಯಾಸ ದೇವರು ಇಲ್ಲಿ ಗ್ರಂಥ ರಚನೆಯಲ್ಲಿ ತಿಳಿಸಿದ್ದಾರೆ. ಲಕ್ಷ ಸಂಖ್ಯಾ ಮುವಾಚಾಸ್ಮೈ ಬ್ರಹ್ಮಣೇ ಸತತಂ ನಿಜಂ. ಲಕ್ಷ ಸಂಖ್ಯಾಕವಾಗಿರತಕ್ಕಂಥದ್ದನ್ನು ಚತುರ್ಮುಖ ಬ್ರಹ್ಮದೇವರು ತಮ್ಮ ತಿಳಿಸಿದ್ದಾರೆ ಬ್ರಹ್ಮದೇವರಿಗೆ. ಅದರ ಸ್ವಲ್ಪ ಭಾಗವನ್ನು ಕಶ್ಯಪಾದಿ ಮುನಿಗಳಿಗೆ ತಿಳಿಸಿದ್ದಾರೆ. ಆ ಕಶ್ಯಪಾದಿ ಮುನಿಗಳು ತಮ್ಮ ತಮ್ಮ ಶಿಷ್ಯರಿಗೆ ತಿಳಿಸಿದ್ದಾರೆ. ಹೀಗೆ ಯಾನಿ ಚಾನ್ಯಾನಿ ಲೋಕೇಸ್ಮಿನ್ ಪ್ರಸಿದ್ಧಾನಿ ದ್ವಿಜೋತ್ತಮ, ಹೀಗೆ ಅನೇಕ ವಿಧವಾಗಿರತಕ್ಕಂತಹ ರಹಸ್ಯಗಳನ್ನು ಸಾಕ್ಷಾತ್ ವೇದವ್ಯಾಸನೇ ನಾರದರು ಕೂಡ ತಿಳಿದಿದ್ದಾರೆ. ನಾರದರಿಂದ ವೇದವ್ಯಾಸ ದೇವರು, ವೇದವ್ಯಾಸ ದೇವರಿಂದ ಶುಕಾಚಾರ್ಯರು, ಹೀಗೆ ಏನೊಂದು ಅಧ್ಯಯನ ಪರಂಪರೆ ಬಂದಿದೆ, ಅದಕ್ಕನುಗುಣವಾಗಿ ಆ ಒಂದು ಅದ್ಭುತವಾದ ವಿಷ್ಣು ರಹಸ್ಯವನ್ನು ತಿಳಿಸಿದ್ದಾರೆ. ಆವಾಗ ಏನೆಲ್ಲ ತಿಳಿಸಿದರು ಅನ್ನೋದನ್ನು ತಿಳಿಸ್ತೇನೆ ಅಂತ ಹೇಳ್ತಾ ಸಾಕ್ಷಾತ್ ಪರಮಾತ್ಮ ಅತೀತೆ ಪ್ರಳಯೇ ಬ್ರಹ್ಮನ್ ಅವಶಿಷ್ಟಾಷ್ಟಭಾಗತಃ. ಈ ಒಂದು ಪ್ರಳಯ ಕಾಲ ಎಲ್ಲ ನೀರಿನಲ್ಲಿ ಮುಳುಗಿ ಹೋಗಿದೆ, ಕೇವಲ ಭಗವಂತ ಇದ್ದಾನೆ, ಪತ್ರರೂಪದಿಂದ ಲಕ್ಷ್ಮೀದೇವಿ ಇದ್ದಾಳೆ, ಯೋಗ ನಿದ್ರೆಯನ್ನು ಭಗವಂತ ಮಾಡ್ತಾ ಇದ್ದಾನೆ. ಹೀಗೆ ಆ ಸಂದರ್ಭದಲ್ಲಿ ಆ ಪ್ರಳಯ ಕಾಲ, ಈ ಒಂದು ಸೃಷ್ಟಿಕಾಲ ಅನ್ನುವಂಥದ್ದು ಚತುರ್ಮುಖ ಬ್ರಹ್ಮದೇವರ 100 ವರ್ಷದ ಆಯುಷ್ಯಮಾನ. ಅದರ ಅಷ್ಟೇ ಕಾಲ ಪ್ರಳಯ ಕಾಲ ಅಂತ. ಆ ಪ್ರಳಯ ಕಾಲದಲ್ಲಿ 8ನೇ ಒಂದು ಭಾಗ, ಅರ್ಥಾತ್ 100ನ್ನು 8 ಭಾಗ ಮಾಡಿದರೆ ನಮಗೆಷ್ಟಾಗಬೇಕೋ ಅಷ್ಟು ಭಾಗದಲ್ಲಿ ಕೊನೆಯ ಒಂದು ಭಾಗ ಇರಬೇಕಾದರೆ ಭಗವಂತ ಯೋಗ ನಿದ್ರೆಯನ್ನು ಬಿಟ್ಟು ಈ ಸೃಷ್ಟಿಯನ್ನು ಮಾಡಲಿಕ್ಕೆ ಇಚ್ಛೆಯನ್ನು ಪಡ್ತಾನಂತೆ. ಹೀಗೆ ಅಂಬ್ರಹ್ಮ ಪರಮೋ ವಿಷ್ಣು ಭ್ರಿಯಮಾಣಾತು ಸದಾತುಯ ತೇನೈವ ಸಾ ಸುಖಜ್ಞಾನ ಬಲರೂಪಾಂಭ್ರಣೀರಮ. ಈ ಸೃಷ್ಟಿ ಕಾರ್ಯ ಮೊದಲು ಮಾಡಬೇಕಂದಾಗ ಎಲ್ಲ ಬ್ರಹ್ಮಾಂಡ ಪ್ರತಿಯೊಂದು ಕೂಡ ಈ ಪ್ರಕೃತಿ ಅನ್ನುವಂಥದ್ದು ಸೂಕ್ಷ್ಮ ರೂಪದನ್ನು ತಾಳಿತ್ತು. ಅದಕ್ಕೆ ಅಭಿಮಾನಿನಿಯಾಗಿ ಲಕ್ಷ್ಮೀದೇವಿ ಇದ್ದಳು. ಆ ಲಕ್ಷ್ಮೀದೇವಿ ಅವಳನ್ನು ಅಂಭ್ರಣಿ ಅಂತ ಕರೆದಿದ್ದಾರೆ. ನಾವು ಅಂಭ್ರಣಿ ಸೂಕ್ತ ಅಂತ ನಾವು ಪ್ರತಿನಿತ್ಯದಲ್ಲಿ ದೇವರ ಪೂಜೆ ಮಾಡುವಾಗೆಲ್ಲ ಹೇಳ್ತೇವೆ. ಅಂಭ್ರಣಿ ಅಂದರೆ ಯಾರು? ಲಕ್ಷ್ಮೀದೇವಿ. ಯಾಕೆ ಅಂದರೆ ಅವಳನ್ನು ಅಂಭ್ರಣಿ ಅಂತ ಯಾಕೆ ಕರೆದರು ಅಂದರೆ, ಅಂ ಬ್ರಹ್ಮ ಪರಮೋ ವಿಷ್ಣು, ಅಂ ಅಂತ ಹೇಳಿದ್ರೆ ಸಾಕ್ಷಾತ್ ಪರಮಾತ್ಮ ಅಂತ. ಆ ಪರಮಾತ್ಮನನ್ನು ಸದಾಕಾಲ ಆಶ್ರಯಿಸಿದ್ದಾಳೆ. ಆದ್ದರಿಂದ ಭ್ರಿಯಮಾಣ ಸದಾತುಯ, ಯಾವುದಕ್ಕಾಗಿ ಆಶ್ರಯಿಸಿದ್ದಾಳೆ? ಸುಖ ಜ್ಞಾನಕ್ಕಾಗಿ ಅವಳು ಆಶ್ರಯಿಸಿದ್ದಾಳೆ. ತೇನೈವ ಸಾ ಸುಖ ಜ್ಞಾನ ಬಲರೂಪಾಂಭ್ರಣೀರಮ. ಆದ್ದರಿಂದಲೇ ಸುಖ ಜ್ಞಾನ ಬಲರೂಪಳಾಗಿ ಅವಳನ್ನು ಅಂಭ್ರಣಿ ಅಂತ ಕರೆದಿದ್ದಾರೆ. ಅಂತಹ ಸಾಕ್ಷಾತ್ ಅಂಭ್ರಣಿ ಅಂತ ಕರೆಸಿಕೊಂಡಿರತಕ್ಕಂತಹ ಲಕ್ಷ್ಮಿಯನ್ನು ನಾನಾ ರೂಪಧರನಾಗಿ ಕ್ರೀಡಾಮಿ ಸಂಯಮಂ ಕಿಂಚಿನ್ ನಾನಾ ರೂಪಧರೋನಯ, ಹೀಗೆ ಆ ಲಕ್ಷ್ಮೀದೇವಿಯಿಂದ ಪರಮಾತ್ಮ ಈ ಸೃಷ್ಟಿ ಕಾರ್ಯವನ್ನು ಮಾಡಬೇಕು ಅಂತ ಭಗವಂತ ಮೊದಲಿಗೆ 4 ರೂಪವನ್ನು ತಾಳಿದ್ದಾನೆ. ವಾಸುದೇವ, ಪ್ರದ್ಯುಮ್ನ, ಸಂಕರ್ಷಣ, ಅನಿರುದ್ಧ ಅಂತ 4 ರೂಪಗಳು. ಆ 4 ರೂಪಗಳಲ್ಲಿ ಲಕ್ಷ್ಮೀದೇವಿಯು ಅಷ್ಟೇ ರೂಪಗಳನ್ನು ತಾಳಿದ್ದಾಳೆ. ಮಾಯಾ, ಜಯ, ಕೃತಿ, ಶಾಂತಿ ಅಂತ 4 ರೂಪಗಳನ್ನು ತಾಳಿದ್ದಾಳೆ. ಅನಂತರದಲ್ಲಿ ಆ 4 ರೂಪಗಳನ್ನು ಸೃಷ್ಟಿ ಮಾಡ್ತಾ ಭಗವಂತ 24 ರೂಪಗಳನ್ನು ತಾಳಿದ್ದಾನೆ. ಯಾವುದು 24 ರೂಪ? ಪ್ರತಿನಿತ್ಯದಲ್ಲಿ ನಾವು ಆಚಮನ ಮಾಡುವಾಗ ಹೇಳ್ತೇವೆ, ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತ. ಹೀಗೆ 24 ರೂಪಗಳು. ಲಕ್ಷ್ಮೀದೇವಿಯು ಕೂಡ ಅಷ್ಟೇ ರೂಪಗಳನ್ನು ತಾಳಿದ್ದಾಳೆ. ಅದೇ ರೀತಿಯಾಗಿ ದಶರಥ 10 ರೂಪಗಳನ್ನು ತಾಳಿದ್ದಾನೆ. ಮತ್ಸ್ಯಾವತ, ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ಸಹಸ್ರದ ಸಾವಿರ ರೂಪಗಳನ್ನು ವಿಷ್ಣು ಸಹಸ್ರನಾಮದಲ್ಲಿ ಬರತಕ್ಕಂಥ ಸಾವಿರ ನಾಮಗಳಿಂದ ಭಗವಂತ ಕೂಡಿದ್ದಾನೆ. ಹೀಗೆ ಕೊನೆಗೆ ಅನಂತ ರೂಪಗಳನ್ನು ಭಗವಂತ ತಾಳಿದ್ದಾನೆ. ಅಷ್ಟೇ ರೂಪಗಳನ್ನು ಲಕ್ಷ್ಮೀದೇವಿ, ಭಗವಂತ ಎಷ್ಟೆಷ್ಟು ರೂಪಗಳನ್ನು ತಾಳ್ತಾನೋ ಅಷ್ಟೇ ರೂಪಗಳಲ್ಲಿಯೂ ಕೂಡ ಲಕ್ಷ್ಮೀದೇವಿ ತಾನು ಸೇವೆಯನ್ನು ಮಾಡಲಿಕ್ಕಾಗಿ ಅವತಾರ ಮಾಡ್ತಾನೆ ಇರ್ತಾಳೆ. ಹೀಗೆ ಆ ಭಗವಂತ ನಾನಾ ವಿಧವಾಗಿರತಕ್ಕಂತಹ ಭಗವಂತ ಅವತಾರವನ್ನು ಮಾಡ್ತಾ ಕೊನೆಗೆ ತಥೋಭೂದ್ಧಯಶೀರ್ಷಸ್ಸಹ ಶ್ರೀರಪ್ಯಾಸೀದ್ ಹಯಾನನ, ಹಯಗ್ರೀವ ರೂಪವನ್ನು ತಾಳಿದ್ನಂತೆ. ಆವಾಗ ಲಕ್ಷ್ಮೀದೇವಿಯು ಸಹಿತ ಹಯಗ್ರೀವ ಕುದುರೆಯ ಮುಖದ ರೂಪವನ್ನೇ ತಾಳಿ ಆ ಭಗವಂತನ ಸೇವೆ ಮಾಡಲಿಕ್ಕೆ ಅವತಾರವನ್ನು ಮಾಡಿದ್ದಾಳೆ. ಹೀಗೆ ಅನೇಕ ಶುದ್ಧ ಸತ್ವಗಳಿಂದ ಕೂಡಿರ್ತಕ್ಕಂಥವಳಾಗಿ ಅನೇಕ ರೂಪಗಳನ್ನು ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕಾಗಿ ಮಾಡಿದ್ದಾನೆ. ಪ್ರಾಧಾನ್ಯೇ ಯೋಜಯಾಮಾಸ ತಥಾಮಾತ್ಯಾದಿ ಕರ್ಮಸು. ಹೀಗೆ ಅನೇಕ ದೇವತೆಗಳನ್ನು ಸೃಷ್ಟಿ ಮಾಡಿದ, ಅನೇಕ ತತ್ವಾಭಿಮಾನಿ ದೇವತೆಗಳನ್ನು ಸೃಷ್ಟಿ ಮಾಡಿದ. ಈ ಒಂದು ಬ್ರಹ್ಮಾಂಡದ ಸೃಷ್ಟಿ, ಪಂಚಭೂತಗಳು, ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು, ಹೀಗೇನೆಲ್ಲ ವಿಧವಾಗಿರತಕ್ಕಂತಹ ಕಾರ್ಯಗಳನ್ನು ಬ್ರಹ್ಮಾದೀನೇವ ದೇವೇಶಃ ಸರ್ವದಾ ಆನಂದ ವಿಗ್ರಹ. ಹೀಗೆ ಭಗವಂತ ಏತು ನಿತ್ಯಂ ತಮೋವಿಷ್ಟ ಪಾಪರೂಪಾ ಸ್ವಭಾವತಃ, ಯಾರು ಬ್ರಹ್ಮಾದಿ ದೇವತೆಗಳಿದ್ದಾರೆ, ಸರ್ವದಾ ಆನಂದ ವಿಗ್ರಹ ಸ್ವರೂಪರಾಗಿದ್ದಾರೆ, ಅವರನ್ನು ಮುಖ್ಯ ಮಂತ್ರಿಗಳನ್ನು ರೀತಿಯಲ್ಲಿ ಅವರಿಗೆ ಕಾರ್ಯಗಳನ್ನು ನಡೆಸಿದ್ದಾನೆ. ಯಾರು ದುಷ್ಟ ಸ್ವಭಾವದವರಾಗಿದ್ದಾರೆ, ಪಾಪರೂಪರಾಗಿದ್ದಾರೆ, ಚೋರತ್ವೇ ಕಲ್ಪಯಾಮಾಸ, ಅವರಿಗೆ ಚೌರ್ಯ, ಪಾಪದ ಕೆಲಸಗಳು ಇವುಗಳಲ್ಲಿ ಆಸಕ್ತರನ್ನಾಗಿ ಮಾಡಿಸಿ ಅವರು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನೂ ಭಗವಂತ ನೀಡತಕ್ಕಂಥವನಾಗಿದ್ದಾನೆ. ಹೀಗೆ ಪ್ರಜಾರೂಪಾಂಶ್ಚಕಾರಾನ್ಯಾನ್, ಪ್ರಜೆಗಳು ಅನ್ನೋ ರೀತಿಯಲ್ಲಿ ನಾನಾ ವಿಧವಾಗಿರತಕ್ಕಂತಹ ಮೋಕ್ಷ ಯೋಗ್ಯ ಜೀವರುಗಳನ್ನು ಸೃಷ್ಟಿ ಮಾಡಿದ್ದಾನೆ, ಪಾಪಿಷ್ಠರನ್ನೂ ಸೃಷ್ಟಿ ಮಾಡಿದ್ದಾನೆ, ಎಲ್ಲರನ್ನೂ ಮಿಶ್ರಣ ಮಾಡಿ ಈ ಬ್ರಹ್ಮಾಂಡದಲ್ಲಿ ಬಿಟ್ಟಿದ್ದಾನೆ. ಹೀಗೆ ಭಗವಂತನನ್ನು ಆರಾಧನೆ ಮಾಡುವವರಿದ್ದಾರೆ, ಭಗವಂತನ ದ್ವೇಷ ಮಾಡುವವರಿದ್ದಾರೆ, ಭಗವಂತನನ್ನು ಕುರಿತು ಉದಾಸೀನರಾದವರು ಇದ್ದಾರೆ. ಸ್ವಸ್ಮಾನ್ ನ್ಯೂನಾನ್ ಕೇಚಿತಾಹು ಪುರಾಣಾಹ. ಹೀಗೆ ಭಗವಂತ ತಾನು ಎಲ್ಲರೊಳಗಿದ್ದಾನೆ, ಎಲ್ಲರೊಳಗಿದ್ದು ಆಯಾಯ ಕಾರ್ಯಗಳನ್ನು ಮಾಡಿಸ್ತಾ ಇರುವನಾಗಿದ್ದಾನೆ. ಲಕ್ಷ್ಮ ಆಯುಕ್ತ ಕ್ರೀಡಯಾಮಾಸ ಪಶ್ಚಾತ್ ಸ್ರಷ್ಟುಂ ಚಾಸೀನ್ ಮಾನಸಂ ಕರ್ಮಬದ್ಧ.
ಹೀಗೆ ಇದು ಭಗವಂತನ ಅದ್ಭುತವಾದ ಸೃಷ್ಟಿ ಪ್ರಕ್ರಿಯೆ. ಇದರಲ್ಲಿ ಭಗವಂತ ನಾನಾ ವಿಧವಾಗಿರತಕ್ಕಂಥ ಜೀವರುಗಳನ್ನು ಸೃಷ್ಟಿ ಮಾಡಿ ಅವರ ಕಡೆಯಿಂದ ವಿಚಿತ್ರ ವಿಚಿತ್ರವಾಗಿರತಕ್ಕಂತಹ ಕರ್ಮಗಳನ್ನು ಮಾಡಿಸ್ತಾ ಅದ್ಭುತವಾದ ಲೀಲೆಯನ್ನು ತೋರುತ್ತಾನೆ. ಹೀಗೆ ಅಂತಹ ಭಗವಂತನನ್ನು ಕುರಿತು ಅದ್ಭುತವಾದ ಸೃಷ್ಟ್ಯಾದಿ ವೈಚಿತ್ರ್ಯವನ್ನು ನಡೆಸ್ತಾ ಇರತಕ್ಕಂಥ ಭಗವಂತನನ್ನು ಧ್ಯಾನ ಮಾಡಬೇಕು.